ದಾಂಪತ್ಯ ಜೀವನಕ್ಕೆ ಸಲಹೆಗಳು. 1. ಮಹಿಳೆಯರೊಂದಿಗೆ ಗಡಿ ದಾಟದಿರಿ. ಯಾವುದೇ ಒಬ್ಬ ಮಹಿಳೆಯೊಂದಿಗೆ ಹತ್ತಿರದ ಸಂಬಂಧವನ್ನು ಅಥವಾ ಭಾವನಾತ್ಮಕ ಸಂಬಂಧವನ್ನು ಹೊಂದದಿರಿ. ಅವರು ಒಬ್ಬ ಸ್ನೇಹಿತೆಯಾಗಲಿ, ಸಹೋದ್ಯೋಗಿಯಾಗಲಿ ಅಥವಾ ನೆರೆಹೊರೆಯವರಾಗಲಿ. ಖಾಸಗಿ ಭೇಟಿಗಳು ಅಥವಾ ಒಂಟಿಯಾಗಿ ಸಮಯ ಕಳೆಯುವ ಪರಿಸ್ಥಿತಿಗಳನ್ನು ತೀವ್ರವಾಗಿ ತಪ್ಪಿಸಬೇಕು. ನಿಮ್ಮ ಪತ್ನಿಯು ನಿಮ್ಮ ಸಂಪೂರ್ಣ ಪ್ರೀತಿಯನ್ನು ಮತ್ತು ಗೌರವವನ್ನು ಪಡೆಯಲು ಅರ್ಹಳಾಗಿದ್ದಾಳೆ ಎಂಬುದನ್ನು ಮರೆಯದಿರಿ. 2. ನಿಮ್ಮ ಪತ್ನಿಯನ್ನೇ ಮನ್ನಿಸಿ ಮತ್ತು ಪ್ರೀತಿಸಿ. ನಿಮ್ಮ ಪತ್ನಿಯು ನಿಮ್ಮ ಜೀವನದ ಕೇಂದ್ರ ಬಿಂದುವಾಗಿರಲಿ. ಆಕೆಯ ಜನ್ಮದಿನ, ಮದುವೆ ವಾರ್ಷಿಕೋತ್ಸವ ಅಥವಾ ಯಾವುದೇ ವಿಶೇಷ ಸಂದರ್ಭವನ್ನು ವಿಜೃಂಭಣೆಯಿಂದ ಆಚರಿಸಿ. ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕೆಯ ಬಗ್ಗೆ ಪ್ರೀತಿಯ ಸಂದೇಶಗಳನ್ನು ಹಂಚಿಕೊಳ್ಳಿ. ನಿಮ್ಮ ವೈವಾಹಿಕ ವೃತ್ತಾಂತವನ್ನು ಗೌರವಿಸಿ ಮತ್ತು ಪತಿ ಪತ್ನಿ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಿ. 3. ಪ್ರಲೋಭನೆ ಮತ್ತು ಕಾಮವನ್ನು ದೂರವಿಡಿ. ಕಾಮಭಾವನೆಗಳನ್ನು ಉತ್ತೇಜಿಸುವ ಅಥವಾ ನಿಮ್ಮ ಮದುವೆಗೆ ಅಪಾಯವನ್ನು ಉಂಟು ಮಾಡುವ ಯಾವುದೇ ಚಟುವಟಿಕೆಗಳನ್ನು ತಡೆಹಿಡಿಯಿರಿ. ಅಶ್ಲೀಲ ಚಲನಚಿತ್ರಗಳು ಅಥವಾ ಹಾಸ್ಯಗಳನ್ನು ತಪ್ಪಿಸಿ. ನಿಮ್ಮ ಹೆಂಡತಿ ಮಾತ್ರ ನಿಮ್ಮ ಪ್ರೀತಿ ಮತ್ತು ಒಲವುಗಳನ್ನು ಅರ್ಹಳಾಗಿದ್ದಾಳೆ ಎಂಬುದನ್ನು ಯಾವಾಗಲೂ ಕೂಡ ನೆನಪಿಡಿ. 4. ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನು ಪಾಲಿಸಿ. ನಿಮ್ಮ ಪತ್ನಿಯೊಂದಿಗೆ ಸಂಪೂರ್ಣವಾಗಿ ಮುಕ್ತರಾಗಿರಿ. ನಿಮ್ಮ ಫೋನ್ನ ಪಾಸ್ಕೋಡ್, ವಹಿವಾಟುಗಳು ಮತ್ತು ದೈನಂದಿನ ಚಟುವಟಿಕೆಗಳ ಬಗ್ಗೆ ಆಕೆಗೆ ಪೂರ್ಣ ಮಾಹಿತಿಯನ್ನು ನೀಡಿ. ನಿಮ್ಮ ಸಂಬಂಧವನ್ನು ಬಲಪಡಿಸಲು ಪಾರದರ್ಶಕತೆ ಅತ್ಯಂತ ಅಗತ್ಯವಾಗಿದೆ. ಪ್ರಲೋಭನೆ ಎದುರಿಸುತ್ತಿದ್ದರೆ ನಿಮ್ಮ ಪತ್ನಿಗೆ ಅಥವಾ ವಿಶ್ವಾಸಾರ್ಹ ಅಕೌಂಟಬಿಲಿಟಿ ಪಾರ್ಟ್ನರ್ಗೆ ಇದನ್ನು ಹಂಚಿಕೊಳ್ಳಿ. 5. ಮಹಿಳೆಯರೊಂದಿಗೆ ವೃತ್ತಿಪರ ಸಂಬಂಧವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಕಾರ್ಯಕ್ಷೇತ್ರದ ಮಹಿಳಾ ಸಹೋದ್ಯೋಗಿಗಳು ಅಥವಾ ಕಾರ್ಯದರ್ಶಿಗಳೊಂದಿಗೆ ಪ್ರಾಮಾಣಿಕತೆ ಮತ್ತು ಗೌರವದಿಂದ ವರ್ತಿಸಿರಿ. ಖಾಸಗಿ ಊಟ ಅಥವಾ ಒಂಟಿ ಚರ್ಚೆಗಳನ್ನು ತಪ್ಪಿಸಿ. ನಿಮ್ಮ ಹುದ್ದೆಯನ್ನು ಯಾವುದೇ ರೀತಿಯ ದುರುಪಯೋಗದಿಂದ ದೂರವಿಡಿ. 6. ನಿಮ್ಮ ಮನೆಯ ಪರಿಸರವನ್ನು ಸುರಕ್ಷಿತವಾಗಿಡಿ. ನಿಮ್ಮ ಮನೆಯೊಳಗಿನ ಮಹಿಳಾ ಸೇವಕಿಯರು ಅಥವಾ ಅತಿಥಿಗಳು ಅಸಭ್ಯ ಉಡುಗೆಯಲ್ಲಿರುವುದನ್ನು ತಡೆಯಿರಿ. ಯಾರಾದರೂ ಅಸಮರ್ಪಕವಾಗಿ ವರ್ತಿಸುತ್ತಿದ್ದಾರೆ ಎಂಬ ಅನುಮಾನವೇನಾದರೂ ಆದರೆ ನಿಮ್ಮ ಪತ್ನಿಯೊಂದಿಗೆ ಅದನ್ನು ಚರ್ಚಿಸಿ ಮತ್ತು ತಕ್ಷಣವೇ ಕ್ರಮವನ್ನು ಕೈಗೊಳ್ಳಿ. 7. ನಿಮ್ಮ ಮದುವೆಯಲ್ಲಿ ಹೂಡಿಕೆಯನ್ನು ಮಾಡಿ. ನಿಮ್ಮ ಪತ್ನಿಯೊಂದಿಗೆ ನಿಯಮಿತವಾಗಿ ಡೇಟಿಂಗ್ ಮಾಡಿ. ಆಕೆಯೊಂದಿಗೆ ಸಮಯ ಕಳೆಯಲು ಸಮಯವನ್ನು ನೀವೇ ಮೀಸಲಾಗಿಡಿ.
ಪ್ರೀತಿ ಮತ್ತು ಒಲವಿನ ಮೂಲಕ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸಿ. 8. ಅಪಾಯಕಾರಕ ಪರಿಸ್ಥಿತಿಗಳನ್ನು ತಪ್ಪಿಸಿರಿ. ಮದ್ಯಪಾನ, ನೈಟ್ ಪಾರ್ಟಿ ಅಥವಾ ಒಂಟಿ ಊಟಗಳಂತಹ ಪ್ರಲೋಭನೆಯುಳ್ಳ ಪರಿಸ್ಥಿತಿಗಳಿಂದ ದೂರವಿರಿ. ಇವು ನಿಮ್ಮ ನೈತಿಕ ಮೌಲ್ಯಗಳನ್ನು ಶಿಥಿಲಗೊಳಿಸುತ್ತವೆ. ನಿಮ್ಮ ವಿವಾಹವನ್ನು ರಕ್ಷಿಸಲು ಮತ್ತು ನಿಮ್ಮ ವೈಯಕ್ತಿಕ ಹಾದಿಯನ್ನು ಸರಿಯಾದ ರೀತಿಯಲ್ಲಿ ಮುಂದುವರಿಸಲು ಎಚ್ಚರಿಕೆಯಿಂದಿರಿ. 9. ವೈವಾಹಿಕ ಮಾತುಗಳನ್ನು ಗೌರವಿಸಿ. ನಿಮ್ಮ ಮದುವೆಯ ವೇಳೆ ಮಾಡಿದ ಆಣೆ ಪ್ರಮಾಣಗಳನ್ನು ಪಾಲಿಸಿ. ಹಳೆಯ ಪ್ರೇಮಿಗಳನ್ನು ಅಥವಾ ಯಾವುದೇ ಗತಕಾಲದ ಸಂಬಂಧಗಳನ್ನು ಹೊಸತಾಗಿ ಆರಂಭಿಸದಿರಿ. ನಿಮ್ಮ ಮದುವೆಯ ಮೇಲೆ ಪರಿಣಾಮ ಬೀರುವ ಯಾವುದೇ ಕಾರಣಗಳನ್ನು ಹೊರಗೆ ತೋರ್ಪಡಿಸದಿರಿ. 10. ವಿವಾಹೋಲ್ಲಂಘನೆಯ ಪರಿಣಾಮಗಳನ್ನು ಅಳೆಯಿರಿ. ಅಕ್ರಮ ಸಂಬಂಧದ ಸಂಭ್ರಮವು ಕ್ಷಣಿಕವಾಗಿದ್ದು ಅದರ ಪರಿಣಾಮಗಳು ಬದುಕಿನಾದ್ಯಂತ ಇರಬಹುದು. ಮಾನಸಿಕ ನೋವು, ಸಾಮಾಜಿಕ ಅವಮಾನ, ವೈವಾಹಿಕ ನಂಬಿಕೆ ಕಳೆದುಕೊಳ್ಳುವುದು ಮತ್ತು ಪವಿತ್ರತೆಯನ್ನು ಹಾಳು ಮಾಡುವುದು ದೊಡ್ಡ ಬೆಲೆ. ಕ್ಷಣಿಕ ಸಂತೋಷಕ್ಕಾಗಿಯೇ ನಿಮ್ಮ ಮದುವೆಯನ್ನು ಮುರಿಯಬೇಡಿ.